Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಸಾಂಪ್ರದಾಯಿಕ ಶೈಲಿಯ ನಿಪ್ಪಟ್ಟು ಮಸಾಲ ಯಾವ ರೀತಿ ಮಾಡೋದು ಅಂತ ನೋಡೋಣ. ಈ ಚಳಿಗಾಲಕ್ಕೆ ಏನಾದರೂ ಸಂಜೆ ಟೈಮಲ್ಲಿ ಆಗಿರ್ಬೋದು ಅಥವಾ ನಮಗೆ ಏನಾದರೂ ತಿನ್ನಬೇಕು ಅನಿಸಿದಾಗ ಈ ಥರದ ನಾವು ನಿಪ್ಪಟ್ಟು ಮಸಾಲೆನ ಮಾಡಿಟ್ಕೊಳೋದ್ರಿಂದ ತುಂಬ ಈಸಿಯಾಗಿ ಇದನ್ನು ಯಾವ ರೀತಿ ಮಾಡೋದು ಸಿಂಪಲ್ ಆಗಿ ಅಂತ ನೋಡೋಣ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಮತ್ತು ತುಂಬ ಗರ್ಗರಿಯಾಗಿ ಈ ನಿಪ್ಪಟ್ಟು ಮಸಾಲ ಮಾಡಬಹುದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಅದು ಎಷ್ಟು ಸಾಫ್ಟಾಗಿ ಬೆಂದಿದೆ ನಿಪ್ಪಟ್ಟು ಮಸಾಲ, ಮತ್ತು ಒಳಗಡೆನೂ ಕೂಡ ಎಷ್ಟು ಕ್ರಿಸ್ಪಿಯಾಗಿ ಇದೆ ಅಂತ. ಸೊ ಈ ಥರದ ನಿಪ್ಪಟ್ಟು ಮಸಾಲ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ನಾವು ಒಂದು ಬೌಲಷ್ಟು ಕಡಲೆ ಬೀಜನ ಹಾಕೋಬೇಕು. ಅದನ್ನು ಚೆನ್ನಾಗಿ ನಾವು ಡ್ರೈ ರೋಸ್ಟ್ ಮಾಡಬೇಕು. ನಾವು ಯಾವಾಗ್ಲೂ ಕಡಲೆ ಬೀಜನ ಎಷ್ಟು ಪ್ರಮಾಣದಲ್ಲಿ ತಗೊಳ್ತೀವೋ ಕಡಲೆನೂ ಕೂಡ ಹುರಿಗಡ್ಲೆನೂ ಕೂಡ ಅಷ್ಟೇ ಪ್ರಮಾಣದಲ್ಲಿ ತಗೋಬೇಕು. ಮೊದಲಿಗೆ ಈ ಥರ ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡಿಬಿಟ್ಟು ತಗೋಬೇಕು. ನೆಕ್ಸ್ಟ್ ಅದಾದಮೇಲೆ ಒಂದು ಐದರಿಂದ ಆರು ಬ್ಯಾಡಗಿ ಮೆಣಸಿನ್ಕಾಯಿನ ಈ ಥರ ನಾವು ಬಿಸಿ ಮಾಡ್ಕೋಬೇಕು. ನೋಡಿ, ಈ ಥರ ಬ್ಯಾಡಗಿ ಮೆಣಸಿನ್ಕಾಯಿನೂ ನಾವು ಬಿಸಿ ಮಾಡಿದ ಮೇಲೆ ನೆಕ್ಸ್ಟು ನಾವು ಒಂದು ಮಿಕ್ಸಿ ಜಾರನ್ನು ತಗೊಂಡ್ಬಿಟ್ಟು ಹುರಿಗಡ್ಲೆನ ಹಾಕೋಬೇಕು. ಅಂದರೆ ನಾವು ಕಡಲೆ ಬೀಜನ ಎಷ್ಟು ಪ್ರಮಾಣದಲ್ಲಿ ತಗೊಂಡಿರ್ತೀವೋ ಅಷ್ಟೇ ಪ್ರಮಾಣದಲ್ಲಿ ಹುರಿಗಡಲೆ ತಗೊಂಡು ನೋಡಿ ಈ ಥರ ತರ್ತರಿಯಾಗಿ ರುಬ್ಬಬೇಕು. ನೆಕ್ಸ್ಟ್ ಅದನ್ನು ಒಂದು ಬೌಲಿಗೆ ತೆಗೆದ್ಬಿಟ್ಟು ನೆಕ್ಸ್ಟು ಅದೇ ಮಿಕ್ಸಿ ಜಾರಿಗೆ ಮತ್ತೆ ನಾವು ಹುರಿದಿರ್ತಕ್ಕಂಥ ಕಡಲೆ ಬೀಜನ ಹಾಕ್ಬಿಟ್ಟು ಅದನ್ನು ಕೂಡ ಜಸ್ಟ್ ಈ ಥರ ತರ್ತರಿಯಾಗಿ ರುಬ್ಬಬೇಕು. ಅಂದರೆ ಫುಲ್ಲು ಪೌಡರ್ ಆಗಿರಬಾರ್ದು, ಆ ಕಡಲೆ ಬೀಜ ನಮಗೆ ಸಿಗಬೇಕು ಆ ಥರ. ನೆಕ್ಸ್ಟು ಹುರಿದಿರ್ತಕ್ಕಂತಹ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಹುರಿದಿರ್ತಕ್ಕಂತಹ ಬಿಸಿ ಮಾಡಿರ್ತಕ್ಕಂತಹ ಕೊತ್ತ ಕರಿಬೇವನ್ನು ಹಾಕ್ಬಿಟ್ಟು ಅದನ್ನು ಕೂಡ ನೋಡಿ ಈ ಥರ ನಾವು ಪೌಡರ್ ರೀತಿ ರುಬ್ಕೋಬೇಕು. ಅಂದರೆ ಫುಲ್ಲು ನೈಸಾಗಿ ಪೌಡರ್ ಆಗಿರಬಾರ್ದು, ಈ ಥರ ಅದು ಕೂಡ ತರ್ತರಿಯಾಗಿ ರುಬ್ಬಿರಬೇಕು. ನೆಕ್ಸ್ಟು ನಾವು ಒಂದು ದೊಡ್ಡ ಬೌಲನ್ನು ಬೇಸನನ್ನು ತಗೊಂಡ್ಬಿಟ್ಟು ಅದಕ್ಕೆ ನಾವು ಒಂದು ಇನ್ನೂರು ಗ್ರಾಮಷ್ಟು ಅಕ್ಕಿ ಹಿಟ್ಟನ್ನು ಹಾಕಬೇಕು. ಅದಾದಮೇಲೆ ನೆಕ್ಸ್ಟು ನಾವು ಒಂದು ಕಾಲು ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕಬೇಕು. ಅದಾದಮೇಲೆ ಮತ್ತೆ ಅಷ್ಟೇ ಪ್ರಮಾಣದ ಚಿರೋಟಿ ರವೆನ ಹಾಕಬೇಕು, ಕಾಲು ಕಪ್ಪಷ್ಟು. ನೆಕ್ಸ್ಟು ಹುರಿದಿರ್ತಕ್ಕಂಥ ಕಡಲೆ ಬೀಜ ಮತ್ತು ಹುರಿದಿರ್ತಕ್ಕಂಥ ಪೌಡ್ರ್ ಮಾಡಿರ್ತಕ್ಕಂತಹ ಹುರಿಗಡಲೆ ಮತ್ತು ನಾವೇನು ಕರ್ಬೇವು ಸೊಪ್ಪು ಮತ್ತು ಮೆಣಸಿನ್ಕಾಯಿ ರುಬ್ಬಿದ್ವಲ್ಲ ಆ ಮಿಶ್ರಣನ ಹಾಕಬೇಕು. ಅದಾದಮೇಲೆ ಒನ್ ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕಬೇಕು. ಅದಾದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಓಂಕಾಳು ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕಬೇಕು.
ಮತ್ತು ನಾವು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಹಾಕಬೇಕು. ಖಾರಕ್ಕೆ ತಕ್ಕಷ್ಟು, ನಾವಲ್ಲೇ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರಕ್ಕೆ ನೋಡಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಬೇಕು. ಅದಾದಮೇಲೆ ಮತ್ತೆ ಕಾಯಿಸಿರ್ತಕ್ಕಂತಹ ಒಂದು ಮೂರು ಟೇಬಲ್ ಸ್ಪೂನ್ ತುಪ್ಪನ ಹಾಕಬೇಕು. ನಾನಿಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ, ನೀವು ಇದ್ರ ಬದಲು ಬೆಣ್ಣೆನೂ ಅಥವಾ ಎಣ್ಣೆನೂ ಕೂಡ ಯೂಸ್ ಮಾಡ್ಬೋದು. ಸೊ ಈ ಕಾದಿರ್ತಕ್ಕಂಥ ಎಣ್ಣೆ ಆದಮೇಲೆ ನೆಕ್ಸ್ಟು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಆಮ್ಚೂರ್ ಪೌಡರನ್ನು ಹಾಕಬೇಕು. ಅದಾದಮೇಲೆ ನೆಕ್ಸ್ಟು ಸ್ವಲ್ಪ ಇಂಗನ್ನು ಹಾಕಬೇಕು. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಇಂಗನ್ನು ಹಾಕ್ಬಿಟ್ಟು ಈ ಎಲ್ಲ ಮಿಶ್ರಣನೂ ಕೂಡ ನೀಟಾಗಿ ಮಿಕ್ಸ್ ಆಗೋ ರೀತಿ ನಾವು ಫಸ್ಟು ಎಲ್ಲದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡಬೇಕು. ನಾವು ಕಡಲೆ ಬೀಜ ಮತ್ತು ಕಡಲೆನ ಯಾವಾಗಲೂ ಕೂಡ ಫುಲ್ಲು ಪೌಡರ್ ರೀತಿ ಮಾಡಬಾರ್ದು, ಮತ್ತು ಫುಲ್ಲು ಹಾಗೇನೂ ಕೂಡ ಇರಬಾರ್ದು. ಅದು ಜಸ್ಟ್ ಒಂದೇ ಒಂದು ಸಲ ಮಿಕ್ಸಲ್ಲಿ ಈ ಥರ ಅನ್ಸಿ ಹಾಕಬೇಕು. ನೆಕ್ಸ್ಟ್ ಇಲ್ಲಿ ನಾವು ಎಣ್ಣೆನ ಕಾಯಕ್ಕಿಡಬೇಕು. ಅದೆಲ್ಲನೂ ಮಿಶ್ರಣನ ಮಿಕ್ಸ್ ಮಾಡಿದ ಮೇಲೆ ಇಲ್ಲಿ ನೆಕ್ಸ್ಟು ಎಣ್ಣೆನ ಕಾಯಕ್ಕಿಡಬೇಕು. ನೋಡಿ, ಈ ಎಣ್ಣೆನ ಒಂದು ಅರ್ಧ ಲೀಟ್ರಷ್ಟು ಎಣ್ಣೆ ಕಾಯಕ್ಕಿಟ್ಟು ನೆಕ್ಸ್ಟ್ ಇಲ್ಲಿ ಮಿಕ್ಸ್ ಮಾಡ್ತಿರ್ತಕ್ಕಂತಹ ಪದಾರ್ಥಕ್ಕೆ ಹೆಚ್ಚಿರ್ತಕ್ಕಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಅದಾದಮೇಲೆ ಅದನ್ನು ಕೂಡ ಈ ಥರ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ನೆಕ್ಸ್ಟು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಗಟ್ಟಿಯಾಗಿ ಕಲಿಸ್ಬೇಕು. ಇದನ್ನು ಚಪಾತಿ ಇದಕ್ಕೆ ಅದಕ್ಕಿಂತ ಸ್ವಲ್ಪ ಗಟ್ಟಿನೇ ಇರಬೇಕು. ಆ ರೀತಿ ನಾವು ಇದನ್ನು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಬೇಕು. ನಾವು ಯಾವಾಗ್ಲೂ ಅಷ್ಟೇ ಯಾವುದೇ ಹಿಟ್ಟನ್ನಾಗಲಿ ಕಲಿಸ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ನೋಡಿಕೊಂಡು ಕನ್ಸಿಸ್ಟೆನ್ಸಿನ ಆಮೇಲೆ ಕಲಿಸ್ಬೇಕು. ಸೊ ಈ ಥರ ನಾವು ಗಟ್ಟಿಯಾಗಿ ಕಲಿಸ್ಬೇಕು. ನೋಡಿ, ನಾವಿಲ್ಲಿ ಕಡಲೆ ಬೀಜ ಕಡಲೆನ ಹಾಗೆ ಹಾಕೋದ್ರಿಂದ ಏನಾಗುತ್ತೆ, ಈ ಥರ ಕಲಿಸ್ಬೇಕಾದ್ರೆ ಅದೆಲ್ಲ ಕಡಲೆ ಬೀಜ ಅವೆಲ್ಲ ಹೊರಗೆ ಬರ್ತವೆ. ಸೊ ಅದಕ್ಕೆ ನಾವು ಯಾವಾಗಲೂ ಅದನ್ನು ಅರ್ಧ ಅಷ್ಟು ಪೌಡರ್ ಮಾಡಬೇಕು ಅಷ್ಟೇ. ಅದಾದಮೇಲೆ ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಬೇಕು. ನೋಡಿ, ಈ ಥರ ಕಡಲೆ ಬೀಜ ಮತ್ತು ಮೆಣಸಿನ್ಕಾಯಿನ ಅಷ್ಟೇ ನಾವು ರುಬ್ಬಕ್ಕೆ ಟೈಮ್ ತಗೊಳುತ್ತೆ. ಅಷ್ಟು ಬಿಟ್ಟರೆ ನೆಕ್ಸ್ಟ್ ಈ ಥರ ಎಲ್ಲ ಪದಾರ್ಥನೂ ಒಂದೇ ಸರ್ತಿ ಹಾಕ್ಕೊಂಡ್ಬಿಟ್ಟು ಈ ಥರ ಗಟ್ಟಿಯಾಗಿ ಕಲಸಿ ಕರೆದ್ರೆ ಎಣ್ಣೆಯಲ್ಲಿ ಬಿಸಿ ಬಿಸಿಯಾದ ನಿಪ್ಪಟ್ಟು ರೆಡಿ ಆಗುತ್ತೆ. ನೋಡಿ, ಈ ಥರ ಗಟ್ಟಿಯಾಗೇ ಇರಬೇಕು. ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ಕರೆಕ್ಟಾಗಿ ಕಲಿಸ್ಕೊಳ್ಳಿ. ಇದು ಮತ್ತೆ ತೆಳ್ಳಗಾದರೆ ನಿಪ್ಪಟ್ಟು ಫುಲ್ಲು ಮೆತ್ತಗಾಗ್ತವೆ. ಸೊ ಅದಕ್ಕೆ ಈ ಥರ ಕನ್ಸಿಸ್ಟೆನ್ಸಿಲಿ ಕಲಿಸ್ಬಿಟ್ಟು ಒಂದೆರಡು ನಿಮಿಷಗಳ ಕಾಲ ಬಿಟ್ಟು ನೆಕ್ಸ್ಟು ಆ ಪ್ಲೇಟನ್ನು ತೆಗೆದ್ಬಿಟ್ಟು ಇವಾಗ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಗೋಬೇಕು. ಈ ಥರ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಗೊಂಡ್ಬಿಟ್ಟು ಚಿಕ್ಕ ಚಿಕ್ಕ ಬಿಲ್ಲೆಗಳನ್ನಾಗಿ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆಗಳನ್ನಾಗಿ ಮಾಡ್ಕೊಂಡ್ಬಿಟ್ಟು ನಿಪ್ಪಟ್ಟನ್ನು ತಟ್ಟಬೇಕು. ನೀವು ಕೈಯಿನ ಸಹಾಯದಿಂದನಾದರೂ ತಟ್ಬೋದು, ಅಥವಾ ಈ ಥರ ಒಂದು ಪ್ಲೇ ಮೋಲ್ಡರ್ ಸಹಾಯದಿಂದನೂ ಕೂಡ ನೀಟಾಗಿ ತಟ್ಟಬೇಕು. ಈ ಥರ ನೋಡಿ, ನಿಪ್ಪಟ್ಟಿಗೆ ಎಷ್ಟು ಬೇಕಾಗುತ್ತೆ ಅಂತೀವಲ್ಲ, ಚಿಕ್ಕ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹಿಟ್ಟನ್ನು ತಗೊಂಡ್ಬಿಟ್ಟು ಈ ಥರ ಚೆನ್ನಾಗಿ ಉಂಡೆ ಮಾಡಿ ಈ ಥರ ಬಿಲ್ಲೆಗಳ ಆಕಾರಕ್ಕೆ ತಟ್ಟಬೇಕು.
ಇದನ್ನು ಕೈಯಿನ ಸಹಾಯದಿಂದ ಏನಾದರೂ ತಟ್ಬೋದು, ಈ ಥರ ಇದ್ರ ಮೇಲಿಂದ ಏನಾದರೂ ತಟ್ಬೋದು. ನೋಡಿ, ಇದಕ್ಕೇನು ಎಣ್ಣೆ ಆಗಲಿ ಅಥವಾ ಹಿಟ್ಟಾಗಲಿ ಹಚ್ಕೊಳೋ ಅವಶ್ಯಕತೆಯೇ ಇಲ್ಲ. ಸೊ ಇದೇ ಥರನೇ ನಾವು ಡ್ರೈ ಆಗಿ ತಟ್ಟೋದ್ರ ತಟ್ಟಿದ್ರೂ ಕೂಡ ನೀಟಾಗಿ ನಿಪ್ಪಟ್ಟು ಬರ್ತವೆ. ನೋಡಿ, ಈ ಥರ ತೆಗೆದುಬಿಟ್ಟು ಕಾದಿರ್ತಕ್ಕಂಥ ಎಣ್ಣೆಯಲ್ಲಿ ಹಾಕಬೇಕು. ಮೊದಲಿಗೆ ನಾವು ಇಲ್ಲೇನು ಮಾ ಹಿಟ್ಟು ಕಲಸಿಟ್ಕೊಂಡಿದ್ದೀವಲ್ಲ ಅಷ್ಟು ಹಿಟ್ಟನ್ನು ನಾವು ಚಿಕ್ಕ ಚಿಕ್ಕ ಬಿಲ್ಲೆಗಳನ್ನಾಗಿ ಮಾಡಿ ನಿಪ್ಪಟ್ಟನ್ನು ತಟ್ಕೋಬೇಕು. ನಾವು ಇದನ್ನು ತುಂಬ ಗಟ್ಟಿಯಾಗಿ ದಪ್ಪಕ್ಕೆ ತಟ್ಟಬಾರ್ದು. ನಾವು ಇದನ್ನು ಒಂದು ಸ್ವಲ್ಪ ಮೀಡಿಯಮ್ ಲೇಯರಲ್ಲೇ ಇರಬೇಕು. ಆ ಥರ ನಾವು ಇದನ್ನು ನಿಪ್ಪಟ್ಟನ್ನು ತಟ್ಕೋಬೇಕು. ನೋಡಿ, ಇಲ್ಲಿ ಎಷ್ಟು ಹಿಟ್ಟು ತಗೊತಾ ಇದ್ದೀನೋ ಇಷ್ಟೇ ಹಿಟ್ಟನ್ನು ತಗೊಂಡು ತಟ್ಟೋದ್ರಿಂದ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಕನ್ಸಿಸ್ಟೆನ್ಸಿ, ಎಷ್ಟು ಪ್ರಮಾಣದಲ್ಲಿ ಹಿಟ್ಟು ತಗೊಂಡಾಗ ಎಷ್ಟು ಆಕಾರದಲ್ಲಿ ಶೇಪಲ್ಲಿ ಅದು ನಿಪ್ಪಟ್ಟು ಬರ್ತವೆ ಅಂತ. ಸೊ ನೋಡಿ, ಈ ಥರ ಕೈಯಿನ ಅಂಗೈನ ಸಹಾಯದಿಂದನೇ ನಾವು ಈ ಥರ ಮಾಡಿರ್ತಕ್ಕಂಥ ಹಿಟ್ಟಿನ ಅಂದ ನಿಪ್ಪಟ್ಟನ್ನು ತಟ್ಕೋಬೇಕು. ಅದಾದಮೇಲೆ ನೆಕ್ಸ್ಟ್ ನಾವು ಇಲ್ಲೇನು ಎಣ್ಣೆ ಕಾಯಕ್ಕಿಟ್ಟಿದ್ದೀವಲ್ಲ, ಕಾದಿರ್ತಕ್ಕಂಥ ಎಣ್ಣೆಗೆ ನಾವು ಇವಾಗ ರೆಡಿ ಮಾಡಿರ್ತಕ್ಕಂತಹ ನಿಪ್ಪಟ್ಟುಗಳನ್ನು ಹಾಕಬೇಕು. ನೋಡಿ, ಎಣ್ಣೆ ಯಾವಾಗಲೂ ಚೆನ್ನಾಗಿ ಕಾದಿರಬೇಕು. ಎಣ್ಣೆ ಕಾದಿಲ್ಲ ಅಂದರೆ ಅದೇನಾಗುತ್ತೆ, ನಿಪ್ಪಟ್ಟು ತಳ ಹಿಡಿಯುತ್ತೆ. ಸೊ ಅದಕ್ಕೆ ನಾವು ಎಣ್ಣೆ ಯಾವಾಗಲೂ ಚೆನ್ನಾಗಿ ಕಾದಿರ್ತಕ್ಕಂಥ ಎಣ್ಣೆಗೆ ಹಾಕಿದ ಮೇಲೆ, ಹಾಕಿ ಒಂದು ಎರಡು ನಿಮಿಷ ಆದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಮಾಡಿಕೊಂಡು ಅದನ್ನು ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಗೋಲ್ಡನ್ ಬ್ರೌನ್ ಕಲರ್ ಆಗೋ ರೀತಿ ಚೆನ್ನಾಗಿ ನಿಧಾನ ಉರಿಯಲ್ಲೇ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ನಾವು ಹೈ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡೋದ್ರಿಂದ ಏನಾಗುತ್ತೆ, ಒಳಗಡೆ ಹಿಟ್ಟಾಗಲಿ ನಾವು ಹಾಕಿರ್ತಕ್ಕಂತಹ ಕಾಳುಗಳ ಕಾಳುಗಳಾಗಲಿ ಪದಾರ್ಥ ಆಗಲಿ ಬೇಯಲ್ಲ. ಸೊ ನೋಡಿ, ಈ ಥರ ನಾವು ಮಾಡಿರ್ತಕ್ಕಂಥ ನಿಪ್ಪಟ್ಟನ್ನು ಈ ಥರ ಎಣ್ಣೆಯಲ್ಲಿ ಫಸ್ಟಿಗೆ ಹಾಕಿದಾಗ ಅದು ಬಬಲ್ಸ್ ಬರುತ್ತೆ. ಸೊ ಅದಾದಮೇಲೆ ನೋಡಿ, ಇದು ಕರೆದ ಮೇಲೆ ಈ ಥರ ಆಗುತ್ತೆ. ನೆಕ್ಸ್ಟ್ ನಾವು ಇವಾಗೇನು ಮಾಡಿಟ್ಕೊಂಡಿದ್ದೀವಲ್ಲ ಅಷ್ಟು ನಿಪ್ಪಟ್ಟನ್ನು ಬ್ಯಾಚ್ ವೈಸಲ್ಲಿ ನಮಗೆ ಎಷ್ಟು ಎಣ್ಣೆ ಎಲ್ಲಿ ನಿಪ್ಪಟ್ಟು ಹಿಡಿಯುತ್ತೋ ಅಷ್ಟು ನಾವು ನಿಪ್ಪಟ್ಟನ್ನು ಹಾಕ್ಬಿಟ್ಟು ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಆಗೋ ರೀತಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಆಗೋ ರೀತಿ ಫ್ರೈ ಮಾಡಿಬಿಟ್ಟು ನೆಕ್ಸ್ಟ್ ನಾವು ಸರ್ವ್ ಮಾಡಿದರೆ ಬಿಸಿ ಬಿಸಿಯಾದಂತಹ ನಿಪ್ಪಟ್ಟು ನಿಪ್ಪಟ್ಟು ಮಸಾಲ ರೆಡಿ ಆಗುತ್ತೆ. ಸೊ ನೋಡಿದ್ರೆಲ್ಲ ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ನಿಪ್ಪಟ್ಟು ಮಸಾಲಾನ ಮನೆಯಲ್ಲಿ ನಾವು ಮಾಡಬಹುದು ಅಂತ. ಇದನ್ನು ಮಾ ಈ ಥರ ಮಾಡಿಟ್ಕೊಳೋದ್ರಿಂದ ನಮಗೆ ಯಾವಾಗ ಬೇಕಾದ್ರೂ ನಾವು ಯಾರಾದರೂ ಮಕ್ಕಳುಗಳು ಕೇಳಿದಾಗ ಇದನ್ನು ನಾವು ಸ್ನ್ಯಾಕ್ಸ್ ರೀತಿ ಕೊಡ್ಬೋದು. ಸೊ ಈ ಥರ ಮನೆಯಲ್ಲಿ ಮಾಡೋದ್ರಿಂದ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ನೋಡಿ, ಎಷ್ಟು ಗರ್ಗರಿಯಾಗಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದ್ದಾವೆ ಅಂತ. ಸೊ ಈ ಥರ ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ಅದನ್ನು ನಾನು ಒಂದು ನಿಪ್ಪಟ್ಟನ್ನು ನಿಮಗೆ ತೋರಿಸ್ತೀನಿ, ಅದೆಷ್ಟು ಕರೆಕ್ಟಾಗಿ ಬೆಂದಿದೆ ಅಂತ. ಕನ್ಸಿಸ್ಟೆನ್ಸಿ ಒಳಗಡೆನೂ ಕೂಡ ಅಷ್ಟೇ ಚೆನ್ನಾಗಿ ಬೆಂದಿದೆ. ಸೊ ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. So thank you for watching.